Hi friends, welcome back to my channel. ಇವತ್ತು ನಾವು ಮಾರತ್ತಳ್ಳಿಗೆ ಹೋಗ್ತಾ ಇದ್ವಿ. ನಮ್ಮ ಭಾವ ಅವರು ಮಾರತ್ತಳ್ಳಿಗೆ ಬಂದಿದ್ದಾರೆ ಹಬ್ಬಕ್ಕೆ. ಅದಕ್ಕೆ ಅವ್ರಿಗೆ ಗೊತ್ತಿಲ್ದಿರ ಸರ್ಪ್ರೈಸ್ ಮಾಡೋಣ ಅಂದ್ಬಿಟ್ಟು ನನ್ನ ಮಗಳು ಮತ್ತು ಮಗ ರೆಡಿ ಆಗಿದ್ದಾರೆ. ನಮ್ಮ ಹಸ್ಬೆಂಡ್ ಬರೋಕ್ಕಾಗಲಿಲ್ಲ, ಅವ್ರು ಕೆಲ್ಸಕ್ಕೆ ಹೋಗಿದ್ದಾರೆ. ಮನೆಗೆ ಬಂದುಬಿಟ್ಟು ಸಂಡೇ ಅಂದ್ಬಿಟ್ಟು ಚಿಕನ್ ಗ್ರೇವಿ ಮತ್ತು ಚಿಕನ್ ಲಿವರ್ ಫ್ರೈ ಮಾಡಿದ್ದೆ. ನಾನು ಮಾಡೋ ಚಿಕನ್ ಗ್ರೇವಿ ಅಂದರೆ ನಮ್ಮ ಭಾವಕ್ಕೆ ತುಂಬ ಇಷ್ಟ, ಅದಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ಅವರು ಪ್ರತಿ ಸಲ ಬೆಂಗ್ಳೂರಿಗೆ ಬಂದಾಗ ಇಲ್ಲಿಗೆ ಬಂದುಬಿಟ್ಟು ಮಕ್ಕಳನ್ನ ನೋಡ್ಕೊಂಡು ಹೋಗ್ತಾಯಿದ್ರು. ಈ ಸಲ ಅವ್ರು ಬರೋಕ್ಕಾಗಲಿಲ್ಲ, ಅದಕ್ಕೆ ನಾವು ಹೋಗ್ತಾಯಿದ್ದೀವಿ.
ಇಟ್ಕೊಂಡ್ಬಿಟ್ಟು.
ಫುಲ್ ನನ್ನ ಮಗ ಅಂತೂ ಫುಲ್ ಖುಷಿಯಾಗಿದ್ದಾರೆ, ನನ್ನ ಮಗಳು ಮಗ. ಇದು ಬೊಮ್ಮನಹಳ್ಳಿ ಮೆಟ್ರೋ ಆದಮೇಲೆ ಈ ದೇವಸ್ಥಾನ. ನಾನು ಹೋಗಿಲ್ಲ, ಈ ಸಲ ಹೋದರೆ ವೀಡಿಯೋ ಮಾಡ್ತೀನಿ. ನನ್ನ ಮಗ ನಿದ್ದೆ ಮಾಡ್ತಾ ಇದ್ದಾನೆ. ನನ್ನ ಮಗಳಿಗೆ ನಿದ್ದೆ ಬಂದಿಲ್ಲ. ಫಸ್ಟು ಅವಳು ಹೋಗ್ಬಿಟ್ಟು ಅವ್ರ ದೊಡ್ಡಪ್ಪನ ನೋಡಬೇಕು, ಅವಳಿಗೆ ಅಷ್ಟೊಂದು ತುಂಬ ಇಷ್ಟ. ಹೋಗ್ತಾ ಇದ್ದೀವಿ. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ಅವ್ರ ಮನೆಗೆ. ಪ್ರತಿ ಸಲ ಅವ್ರು ಬಂದಾಗ ಕರೀತಾಯಿದ್ರು, ಬಟ್ ನಾನು ಹೋಗ್ತಾ ಇಲ್ಲ, ನನಗೆ ಟೈಮ್ ಇಲ್ಲ ಅಂದ್ಬಿಟ್ಟು.
ಅದೇ ಮನೆ.
ಅವರೇ ಬಂದು ಪಾಪ ಮೀಟ್ ಮಾಡ್ಕೊಂಡು ಹೋಗ್ತಾಯಿದ್ರು.
ಯಾರಾದರೂ ನನ್ನ ವೀಡಿಯೋದಲ್ಲಿ ನೋಡಿರೋರು ಪಕ್ಕ ಕಾಮೆಂಟ್ ಮಾಡ್ತೀರಾ, ಮತ್ತೆ ಯಾಕಪ್ಪ ಇವರು ಡಿಲೀಟ್ ಮಾಡಿ ಪೋಸ್ಟ್ ಮಾಡಿದ್ದಾರೆ ಅಂದ್ಬಿಟ್ಟು. ಏನೂ ಇಲ್ಲ, ನಂದು ಈ ವಿಡಿಯೋ ಕಾಪಿರೈಟ್ ಆಗಿದೆ ಇದು, ಅದಕ್ಕೆ ಮತ್ತೆ ಡಿಲೀಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾನೇನು ಮಾಡಿದೆ, ವಾಯ್ಸ್ ಓವರ್ ಕೊಡೋದು ಸ್ವಲ್ಪ ಕಷ್ಟ ಅಂದ್ಬಿಟ್ಟು ಸ್ವಲ್ಪ ಮ್ಯೂಸಿಕ್ ಸೆಟ್ ಮಾಡಿ ಹಾಕಿದ್ದೆ. ಅದಕ್ಕೆ ನಿಜವಾಗ್ಲೂ ವ್ಯೂಸ್ ಎಲ್ಲ ಚೆನ್ನಾಗಿ ಹೋಗಿತ್ತು, ನೂರ ಎಪ್ಪತ್ತಾಗಿ ವ್ಯೂಸ್ ಹೋಗಿತ್ತು. ಅಷ್ಟು ವ್ಯೂಸ್ ಹೋಗೋದು ಸ್ವಲ್ಪ ಕಷ್ಟನೇ. ವ್ಯೂಸ್ ಎಲ್ಲ ಚೆನ್ನಾಗಿ ಹೋಗಿ ಮತ್ತು ಲೈಕ್ ಎಲ್ಲ ಬಂದಮೇಲೆ, ಕಾಮೆಂಟೆಲ್ಲ ಬಂದಮೇಲೆ ಈ ಥರ ಕಾಪಿರೈಟ್ ಆದರೆ ತುಂಬ ಕಷ್ಟ ಆಗುತ್ತೆ. ಅದು ನನ್ನದೇ ತಪ್ಪು, ವಾಯ್ಸ್ ಓವರ್ ಕೊಟ್ಟಿದ್ದರೆ ಚೆನ್ನಾಗಿರ್ತಾಯಿತ್ತು, ಸ್ವಲ್ಪ ಮ್ಯೂಸಿಕ್ ಸೆಟ್ ಮಾಡಿದ್ದು. ನಿಜವಾಗ್ಲೂ ದಯವಿಟ್ಟು ಯಾರಾದರೂ ಈ ವಿಡಿಯೋ ನೋಡಿ ಲೈಕ್ ಮಾಡಿ ಕಾಮೆಂಟ್ ಮಾಡಿರೋರು ಮತ್ತೆ ಒಂದು ಸಲ ನೋಡಿ ನನ್ನ ವಿಡಿಯೋನ ಲೈಕ್ ಮಾಡಿ ಕಾಮೆಂಟ್ ಮಾಡಿ. ಈ ಥರ ಯಾರಾದರೂ ಯೂಟ್ಯೂಬ್ ಮಾಡೋರು ಮ್ಯೂಸಿಕ್ ಮಾತ್ರ ಸೆಟ್ ಮಾಡಿ ಹಾಕಬೇಡಿ. ಎಲ್ಲ ವ್ಯೂಸ್ ಎಲ್ಲ ಚೆನ್ನಾಗಿ ಹೋದ್ಮೇಲೆ ಕಾಪಿರೈಟ್ ಬಂದರೆ ಡಿಲೀಟ್ ಮಾಡೋಕ್ಕಾಗಲ್ಲ, ಮತ್ತು ಅದನ್ನು ನಾವು ಪೋಸ್ಟ್ ಮಾಡಿ ಮತ್ತೆ ಅಷ್ಟು ವ್ಯೂಸ್ ಬರುತ್ತೆ ಅಂತಲೂ ನಮಗೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ಅದಕ್ಕೆ ನಾವಂತೂ ನಿಜವಾಗ್ಲೂ ನೋಡಿ ನಮ್ಮ ಭಾವ ನಾನು ತಗೊಂಡೋಗಿರೋ ಚಿಕನ್ ಗ್ರೇವಿ ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಥರ ಲಾಂಗ್ ವಿಡಿಯೋ ಮಾಡೋಣ ಅಂತ ಇಷ್ಟ ಆಗುತ್ತೆ, ಬಟ್ ನೋಡಿ ಈ ಥರ ಎಲ್ಲಾದರೂ ಕಾಪಿರೈಟ್ ಬಂದುಬಿಡುತ್ತೆ ಅಂದ್ಬಿಟ್ಟೆ ಸ್ವಲ್ಪ ಭಯಕ್ಕೆ ಕಾ ಇದು ಲಾಂಗ್ ವಿಡಿಯೋ ಮಾಡೋಕ್ಕೆ ಆಗಲ್ಲ, ಶಾರ್ಟ್ ವಿಡಿಯೋ ಮಾಡಿಬಿಡೋಣ ಅನಿಸುತ್ತೆ. ಯಾರಾದರೂ ನನ್ನ ವಿಡಿಯೋ ನೋಡೋರಿದ್ದರೆ ನೋಡಿ ಲೈಕ್ ಮಾಡಿ. ಮತ್ತು ಈ ಥರ ತಪ್ಪಂತೂ ನಾನು ಮಾಡಲ್ಲ. ನಮ್ಮ ಭಾವ ಅವ್ರನ್ನೆಲ್ಲ. ಬಟ್ ನಾನು ಲೊಕೇಶನ್ ಗೊತ್ತಿಲ್ಲ ಅಂತ ದೀಪ ಅವ್ರ ತಂಗಿಗೆ ಕಾಲ್ ಮಾಡಿದಾಗ ಅವಳು ಫೋನ್ ಸ್ಪೀಕರಲ್ಲಿರೋದು ಗೊತ್ತಿಲ್ಲ. ಅವಾಗ ಹೇಳ್ಬಿಟ್ಟೆ ಈ ಥರ ಬರ್ತಾಯಿದ್ದೀನಿ ಅಂತ. ಅವಾಗ ನಮ್ಮ ಭಾವ ಅವರೆಲ್ಲ ಕೇಳಿಸ್ಕೊಂಡಿದ್ದಾರೆ. ಬಟ್ ಅವರು ಫುಲ್ ಖುಷಿ. ನಾವು ಮಕ್ಳ ಜೊತೆ ಎಲ್ಲ ಚೆನ್ನಾಗಿ ಟೈಮ್ ಪಾಸ್ ಮಾಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಆಮೇಲೆ ಇದ್ವಿ. ನಮಗೋಸ್ಕರ ಫೇಶಿಯಲೆಲ್ಲ ಮಾಡಿದರು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಮ್ಮ ಭಾವ ಅವ್ರು ಊರಿಗೆ ಹೋಗ್ತಾ ಇದ್ದಾರೆ. ಅವ್ರು ಹೋದ್ಮೇಲೆ ಒಂದು ಹತ್ತು ನಿಮಿಷಕ್ಕೆ ನಾನು ಬಂದುಬಿಟ್ಟೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.